ದಟ್ಟವಾದ ಕಾಡಿನಲ್ಲಿ ಒಂದು ಸುಂದರವಾದ ಕೆರೆ ಇತ್ತು. ಆ ಕೆರೆಯಲ್ಲಿ ಆಮೆ ಮತ್ತು ಎರಡು ಹಂಸಗಳು ಪರಸ್ಪರ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಸಂತೋಷದಿಂದ ಜೀವನ ನಡೆಸುತ್ತಿದ್ದರು. ಹೀಗೆಯೇ ಸಮಯ ಕಳೆದು ಬೇಸಿಗೆಗಾಲ ಶುರುವಾಗುತ್ತದೆ. ಬೇಸಿಗೆಗಾಲ ಶುರುವಾಗುತ್ತಿದ್ದಂತೆಯೇ ಕೆರೆಯ ನೀರೆಲ್ಲ ಬತ್ತಿ ಹೋಗುತ್ತದೆ. ಈ ಬದಲಾವಣೆಯಿಂದ ಆಮೆ ಮತ್ತು ಹಂಸಗಳು ಗಾಬರಿಗೊಳ್ಳುತ್ತವೆ. ನೀರಿಲ್ಲದೆ ಜೀವನ ನಡೆಸುವುದು ತುಂಬಾ ಕಷ್ಟ ಎಂದು ಹಂಸಗಳು ಬೇರೆ ಕೆರೆಗೆ ಹೋಗಲು ನಿರ್ಧಾರ ಮಾಡುತ್ತವೆ. ಹಂಸಗಳು ಆಮೆಗೆ ಕೇಳುತ್ತವೆ, ನೀನು ಹೇಗೆ ಬರುತ್ತೀಯಾ ಎಂದು. ಆಗ ಆಮೆ ಯೋಚಿಸಿ ಹೇಳಿತು, ನೀವು ಇಬ್ಬರು ಸೇರಿ ಕೋಲಿನ ತುದಿಯಲ್ಲಿ ಹಿಡಿದುಕೊಳ್ಳಿ, ನಾನು ಮಧ್ಯದಲ್ಲಿ ಬಾಯಿಯಿಂದ ಕಚ್ಚಿ ಹಿಡಿಯುತ್ತೇನೆ ಎಂದು ಹೇಳುತ್ತದೆ. ಆಮೆಯ ಮಾತಿಗೆ ಒಪ್ಪಿಕೊಂಡ ಹಂಸಗಳು ಆಮೆಗೆ ಒಂದು ಎಚ್ಚರಿಕೆಯ ಮಾತನ್ನು ಹೇಳುತ್ತವೆ, ನೀನು ಏನೇ ಆದರೂ ಬಾಯನ್ನು ತೆರೆಯಬಾರದು ಎಂದು. ಆಮೆಯು ಹಂಸಗಳ ಮಾತಿಗೆ ಒಪ್ಪಿಕೊಂಡಿತು. ಹಂಸಗಳು ಮೇಲಕ್ಕೆ ಹಾರಲು ಶುರು ಮಾಡಿದವು. ಆಕಾಶದಲ್ಲಿ ಆಮೆಯನ್ನು ಕಂಡ ಜನರು, ನೋಡಿ ಆಕಾಶದಲ್ಲಿ ಆಮೆಯು ಹಾರುತ್ತಿದೆ ಎಂದು ನಕ್ಕರು. ಇದರಿಂದ ಕೋಪಗೊಂಡ ಆಮೆಯು ಅವರನ್ನು ಬೈಯಲು ಬಾಯಿಯನ್ನು ತೆರೆಯುತ್ತದೆ. ಬಾಯಿಯನ್ನು ತೆರೆಯುತ್ತಿದ್ದಂತೆಯೇ ಆಮೆಯು ಆಕಾಶದಿಂದ ನೆಲಕ್ಕೆ ಬಿದ್ದು ಜೀವವನ್ನು ಬಿಡುತ್ತದೆ. ಈ ಕಥೆಯ ನೀತಿ ಏನೆಂದರೆ, ಕೆಲವೊಂದು ಸಂದರ್ಭದಲ್ಲಿ ನಮ್ಮ ಮೌನವೇ ನಮ್ಮನ್ನು ಕಾಪಾಡುತ್ತದೆ.